ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಮತದಾರರ ಜಾಗೃತಿ ಅಭಿಯಾನ ನಡೆಯಿತು. ವಿಜಯನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ ಸಹಯೋಗದಲ್ಲಿ ಸ್ವೀಪ್ ಸಮಿತಿಯು ನಗರದ ನ್ಯಾಷನಲ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಪಂಚಾಯಿತಿಯ ಅಧಿಕಾರಿ ಸದಾಶಿವ ಪ್ರಭು ಮತದಾನ ಜಾಗೃತಿ ಅಭಿಯಾನಕ್ಕೆ ಚಾಲನೆ ನೀಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದ ಮೂಲಕ ಸರ್ಕಾರ ರಚನೆ ಮಾಡಬಹುದಾಗಿದ್ದು, ಉತ್ತಮ ನಾಯಕರು ತಮ್ಮ ಮೌಲ್ಯಯುತವಾದ ಮತವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಮೇ 7ರಂದು ನಡೆಯಲಿರುವ ಲೋಕಸಭೆ ಚುನಾವಣೆಯಲ್ಲಿ 18 ವರ್ಷ ತುಂಬಿದ ವಿದ್ಯಾರ್ಥಿಗಳು ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತದಾನದ ಶೇಕಡಾವಾರು ಪ್ರಮಾಣವನ್ನು ಹೆಚ್ಚಿಸುವಂತೆ ಕೋರಿದರು.
ಸೊ ನೀವು ಯಾವುದೇ ಆಮಿಷಕ್ಕೆ ಒಳಗಾಗದೆ ಮತದಾನವನ್ನ ಮಾಡಿದ್ದೀರಾ, ಹೌದಲ್ವಾ? That is the correct procedure. ನೀವು ತೋರಿಸ್ಕೊಟ್ಟಿದ್ದೀರಾ ಹಂಗಾದ್ರೆ you are not, your vote is not for sale ಅಂತ, ಕರೆಕ್ಟ್ ತಾನೆ? So this year also you should vote. Nobody should miss the opportunity of voting. ಒಂದು ವೋಟ್ಗೆ ಏನು ಬೆಲೆ ಇದೆ? ನಾನು ಹೋಗದಿದ್ರೆ ನಡೆಯುತ್ತೆ, ಓಟಿನ ದಿನ ರಜೆ ಕೊಟ್ಟಿರ್ತಾರೆ, ನಾನು ಎಲ್ಲೋ ಒಂದ್ ಕಡೆ ತಿರುಗಾಡಿ ಬರ್ತೇನೆ, ಅದು ಬೇಡ. ಒಂದು ಓಟು ಒಬ್ಬ ಕ್ಯಾಂಡಿಡೇಟ್ ನ ಭವಿಷ್ಯವನ್ನ ನಿರ್ಧರಿಸುತ್ತೆ, ದೇಶದ ಭವಿಷ್ಯವನ್ನ ನಿರ್ಧರಿಸುತ್ತೆ, ಪ್ರಜಾಪ್ರಭುತ್ವದ ತಳಹದಿಯನ್ನ ಸ್ಟ್ರಾಂಗ್ ಮಾಡ್ತದೆ. ಹಾಗಾಗಿ ಎಲ್ಲರ ಓಟು ಕೂಡ single single votes are more important. ನಾವು ಈ ಸ್ವೀಪ್ ಅನ್ನುವ ಕಾರ್ಯಕ್ರಮ, ಮತದಾರರ ಜಾಗೃತಿ ಕಾರ್ಯಕ್ರಮವನ್ನ ಯಾಕೆ ಮಾಡ್ತೀವಿ ಅಂದ್ರೆ ಮತದಾನದ ಪ್ರಮಾಣ ಜಾಸ್ತಿ ಆಗ್ಬೇಕು ಅಂತ. ನಮ್ಮ ಜಿಲ್ಲೆಯಲ್ಲಿ ಲಾಸ್ಟ್ ಇಯರ್ ನಡೆದಂತ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಮತದಾರರ ಪ್ರಮಾಣ ಹೊಸಪೇಟೆ ನಗರದಲ್ಲಿ ಕನಿಷ್ಠ ಇತ್ತು, 71%. ಅದೇ ಬಾಕಿ ಹಡಗಲಿ, ಹಗರಿಬೊಮ್ಮನಹಳ್ಳಿ ಇಲ್ಲೆಲ್ಲ ಜಾಸ್ತಿ ಇತ್ತು. ಹೊಸಪೇಟೆ ವಿಜಯನಗರ ವಿಧಾನಸಭಾ ಕ್ಷೇತ್ರ ಅಂತ ಹೇಳ್ತೀವಿ, ಅದರಲ್ಲಿ ಸುಮಾರು 170ಕ್ಕೂ ಹೆಚ್ಚು ಮತಗಟ್ಟೆಗಳು ಹೊಸಪೇಟೆ ನಗರದಲ್ಲಿ ಬರ್ತದೆ. ಬಾಕಿ ಸ್ವಲ್ಪ ಕಮಲಾಪುರ ಪಟ್ಟಣದಲ್ಲಿ ಮತ್ತೆ ಕೆಲವು ಗ್ರಾಮ ಪಂಚಾಯತ್ನಲ್ಲಿ ಬರ್ತದೆ. So percentage of voting was only 71 odd ಅಲ್ವಾ? ಸೊ 2019ರಲ್ಲಿ ಪಾರ್ಲಿಮೆಂಟರಿ ಎಲೆಕ್ಷನ್ ಆಗಿತ್ತು, 5 ಇಯರ್ಸ್ ಬ್ಯಾಕ್. ಆಗ ನಮ್ಮ ಸ್ಟೇಟ್ ಅವರೇಜ್ ಪಾರ್ಲಿಮೆಂಟರಿ ಎಲೆಕ್ಷನ್ ಅಲ್ಲಿ 67 ಆಗೋದ್ರಿಂದ ಎಲ್ಲರೂ ನೀವು ನಿಮ್ಮವರನ್ನ, ಅಂದ್ರೆ ಎಲ್ಲ ಮನೆ ಮಂದಿ, ಫ್ರೆಂಡ್ಸ್ ಎಲ್ಲರನ್ನ ಕರ್ಕೊಂಡು ಹೋಗಿ ಮತದಾನ ಮಾಡಬೇಕು. ಎಲ್ರಿಗೂ ಈ ಬೆರಳನ್ನು ತೋರಿಸ್ಬೇಕು. ಏನಿರುತ್ತೆ ಇಲ್ಲಿ? ಅಳಿಸಲಾರದಂತ ಶಾಯಿಯಿಂದ ಒಂದು ಗುರುತನ್ನ ಹಾಕಿರ್ತಾರೆ, ಅದನ್ನ ಎಲ್ರಿಗೂ ತೋರಿಸ್ಬೇಕು, ಹೆಮ್ಮೆಯಿಂದ ತೋರಿಸ್ಬೇಕು. ಆಮೇಲೆ ಮತದಾನ ಮಾಡುವಾಗ ನಿಮ್ಮ ಮನೆಯವರಾಗ್ಲಿ, ನಿಮ್ಮ ಫ್ರೆಂಡ್ಸ್ ಆಗ್ಲಿ, ನೀವಾಗ್ಲಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ಮತದಾನ ಮಾಡಬೇಕು. A vote sold Is country sold. ಪ್ರಜಾಪ್ರಭುತ್ವದ ಡಿಫೀಟ್ ಅದು. ಸೊ ಯಾವುದೇ ಕಾರಣಕ್ಕೆ ನಿಮ್ಮ ಮನೆ ಮಂದಿಯೂ ಕೂಡ ಸ್ವಲ್ಪ ನೀವು ಯಂಗ್ಸ್ಟರ್ಸ್ ಇದ್ದೀರಾ, ತಿಳುವಳಿಕೆಯನ್ನು ಕೊಡಬೇಕು. ಯಾವುದೇ ಒಂದು ಲೋಭಕ್ಕೆ, ಆಮಿಷಕ್ಕೆ ಒಳಗಾಗದೆ ಮತವನ್ನ ಹಾಕಬೇಕು. ಆಗ ಮಾತ್ರ ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡುವಂತ ಅಧಿಕಾರ ನಿಮ್ಗೆ ಸಿಗತ್ತೆ. ನೀವು ಹಣ ತಗೊಂಡು ಓಟ್ ಹಾಕಿದ್ರೆ, ಯಾವುದೇ ಒಂದು ವಸ್ತು ತಗೊಂಡು ಓಟ್ ಹಾಕಿದ್ರೆ ನಿಮ್ಗೆ ಯಾರನ್ನಾದ್ರೂ ಪ್ರಶ್ನೆ ಮಾಡುವಂತ ನೈತಿಕತೆ ಎಲ್ಲಿಂದ ಬರುತ್ತೆ? ಕರೆಕ್ಟ್ ತಾನೆ? So I wish that this time the voter percentage, because of your efforts, will increase. Voter percentage ನೀವು ಸ್ವಲ್ಪ ಮಟ್ಟಿನ ಪ್ರಯತ್ನ ಮಾಡಿದ್ರೆ ಜಾಸ್ತಿ ಖಂಡಿತ ಆಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ನೀವೆಲ್ಲ ಪ್ರಜಾಪ್ರಭುತ್ವದ ಏಳಿಗೆಗಾಗಿ ಕೈ ಜೋಡಿಸ್ಬೇಕಂತ ನಾನು ಹೇಳ್ತೇನೆ.